ಇದೆ ಸ್ವಾದ ಹೋಟೆಲ್ ಹಿಂದ್ಗಡೆ ಇದು. ಮೇನ್ ರೋಡಿಂದ, ಮೇನ್ ಬೈಪಾಸ್ ರೋಡಿಂದ ನಿಯರ್ ಬೈ ಇದೆ. ಮೂವತ್ತೈವತ್ತು ಪಶ್ಚಿಮ. ಈ ಪಾರ್ಕ್ ಅಪೋಸಿಟ್ ಹೊಸ ಲೇಔಟ್ ಇದು. ಪಾರ್ಕ್ ಐತಿ, ದೊಡ್ಡ ಪಾರ್ಕ್ ಅಪೋಸಿಟ್. ಇಲ್ಲಿ ದೊಡ್ಡ ಪಾರ್ಕ್ ಐತಿ ಇಲ್ಲಿ. ಶಾಮನೂರ್ ಇದು. ಶಾಮನೂರಿಂದ ಬೈಪಾಸ್ ಕಡೆ ಸರ್ವಿಸ್ ರೋಡಿಗೆ ಸ್ವಾದ ಹೋಟೆಲ್ ಇದೆ. ಸ್ವಾದ ಹೋಟೆಲಿಂದ ಮೇನ್ ರೋಡಿಗೆ ಹತ್ತಿರ, ಬೈಪಾಸಿಗೆ. ಎಲ್ಲ ಎಲ್ಲ ಮನೆ ಎಲ್ಲ ಆಗಿದಾವಲ್ಲಿ. ಮೂವತ್ತೈವತ್ತಿದು ಸೈಟ್ ನಂಬರ್ ಹದಿನೇಳು, ಪಶ್ಚಿಮ. ಎಲ್ಲ ರೆಡ್ ಸಾಯಿಲ್. ಒಳ್ಳೆ ಲೊಕೇಶನ್, ಸೂಪರ್ ಹಿಟ್ ಲೊಕೇಶನ್ ಐತಿ. Thirty fifty west facing.